ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮೈಸೂರಿನ ಫೇಮಸ್ ಹೋಟೆಲ್ ಹನುಮಂತು ಅವರ ಆ ಥರದ mutton pulao ನಾನು ಮಾಡ್ತಾಯಿದ್ದೀನಿ. ಅದೇ ಥರದ mutton pulao ನಾನು ಮನೇಲಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು, ತುಂಬ ಪರ್ಫೆಕ್ಟಾಗಿ ಆಗಿತ್ತು. ಮನೆ ನಮ್ಮ ಮನೇಲಿ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ತುಂಬ ಇಷ್ಟಪಟ್ಟು ತಿಂದರು. ನಾನು ಅದನ್ನು ಹೇಗೆ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಕುಕ್ಕರ್ನಲ್ಲಿ ಮಟನ್ನ ಬೇಯಿಸ್ಕೋತೀನಿ. ನಾನು ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ಮಟನ್ನಿಗೆ ಮಟನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ತೊಳೆದು ಬೇಯಿಸ್ತಾ ಇದ್ದೀನಿ. ಮಟನ್ಗೆ ಮೊದಲಿಗೆ ಉಪ್ಪು ಮತ್ತು ಅರಿಶಿನ ಹಾಕಿ ಬೇಯಿಸ್ಕೋತೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಲೋಟ ನೀರು ಹಾಕ್ತೀನಿ. ದೊಡ್ಡ ಲೋಟ, ಎರಡು ದೊಡ್ಡ ಲೋಟದ ಅಳತೆಯಲ್ಲಿ ನೀರು ಹಾಕ್ತಾಯಿದ್ದೀನಿ ಮಟನ್ ಬೇಯೋದಕ್ಕೆ. ಮಟನ್ನು ತುಂಬ ಎಳೆದಿದೆ, ಚೆನ್ನಾಗಿದೆ. ಹಾಗಾಗಿ ನಾನು ಇದಕ್ಕೊಂದು ನಾಲ್ಕು ವಿಷಲ್ ನಾಲ್ಕು ವಿಷಲ್ ಆಗೋದಕ್ಕೆ ಬಿಟ್ಟರೆ ಸಾಕು. ತುಂಬಾ ಬೇಯೋದು ಬೇಡ, ಒಂದು ಮುಕ್ಕಾಲಷ್ಟು ಬೆಂದರೆ ಸಾಕು. ಆಮೇಲೆ ಒಂದು ಪಾತ್ರೆಯಲ್ಲಿ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ತುಪ್ಪ ಹಾಕಿ ಹಾಕಿದ್ದೀನಿ. ತುಪ್ಪ ಹಾಕಿ, ತುಪ್ಪ ಎಷ್ಟು ಹಾಕ್ತೀವೋ ಅಷ್ಟೇ ಎಣ್ಣೆ ಹಾಕಬೇಕು. ಆಮೇಲೆ ಇದಕ್ಕೆ ಎರಡು ದೊಡ್ಡ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ತುಂಬ ಬಾಡೋದು ಬೇಡ, ಸ್ವಲ್ಪ ಹಾಗೆ ಬೆಂದರೆ ಸಾಕು, ತುಂಬ ಫ್ರೈ ಮಾಡೋದು ಬೇಡ. ಈಗ ಅದಕ್ಕೆ ಎರಡು ಟೊಮೆಟೊ ಚಿಕ್ಕದಾಗಿ ಹೆಚ್ಚಿರೋ ಅಂಥದ್ದು ಹಾಕಿದ್ದೀನಿ. ಇದು ಅಷ್ಟೇ, ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿದ್ರೆ ಸಾಕು. ಇದಷ್ಟು ಹೈ ಫ್ಲೇಮಲ್ಲೇ ಮಾಡಬೇಕು. ಈಗ ಇದು ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಇದಷ್ಟನ್ನು ನಾನು ಪೇಸ್ಟ್ ಮಾಡಿದ್ದೀನಿ. ಒಂದು ದೊಡ್ಡ ಉಂಡೆ ಬೆಳ್ಳುಳ್ಳಿ ಮತ್ತು ಒಂದು ಮೂರು ಇಂಚಷ್ಟು ಹಸಿ ಶುಂಠಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಒಂದು ಅರ್ಧ ಕಟ್ಟು ಕೊತ್ತಂಬರಿ, ಇದಿಷ್ಟನ್ನು ಪೇಸ್ಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ಇದು ಚಕ್ಕೆ, ಲವಂಗ, ಏಲಕ್ಕಿ ಪುಡಿ, ಒಂದು ಮೂರು ಇಂಚಷ್ಟು ಚಕ್ಕೆ, ಒಂದು ಹದಿನೈದು ಲವಂಗ, ಹದಿನೈದು ಏಲಕ್ಕಿ, ಇದಿಷ್ಟನ್ನು ಪುಡಿ ಮಾಡಿ ಹಾಕಿದ್ದೀನಿ. ಇದಿಷ್ಟನ್ನು ಏನು ತುಂಬ ಫ್ರೈ ಮಾಡೋದು ಬೇಡ, ಸ್ವಲ್ಪ ಹಾಗೆ ಫ್ರೈ ಮಾಡಿದ್ರೆ ಸಾಕು.
ಬಿರಿಯಾನಿ ಥರ ಇದರಲ್ಲಿ ಯಾವುದು ತುಂಬ ಫ್ರೈ ಮಾಡಬಾರ್ದು, ಹಾಗೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಅರಿಶಿನ ಹಾಕಿದ್ದೀನಿ. ಅರಿಶಿನ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿ. ತುಂಬ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಆಗುತ್ತೆ ಇದು ಈ ಥರ ಮಾಡಿದ್ರೆ. ಈಗ ಬೇಯಿಸಿಟ್ಕೊಂಡಿರೋ ಮಟನ್ನನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ, ನೀರು ಸಮೇತ ಹಾಕ್ತಾಯಿದ್ದೀನಿ. ಮಟನ್ನು ಹೇಗಿದೆ ಅಂತ ನೋಡಿಕೊಂಡು ಅಷ್ಟು ವಿಷಲ್ ಕೊಡಬೇಕಾಗತ್ತೆ. ನೋಡಿ, ನಾನು ಈ ಲೋಟದ ಅಳತೆಯಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ, ಎರಡೂವರೆ ಗ್ಲಾಸ್ ಅಕ್ಕಿ ಮತ್ತು ಜೀರಾ ರೈಸ್ ನಾನು ತೊಗೊಂಡಿದ್ದೀನಿ. ಎರಡೂವರೆ ಗ್ಲಾಸ್ ಅಕ್ಕಿಗೆ ನಾನು ಐದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮಟನ್ ಬೇಯೋದಕ್ಕೆ ಕೂಡ ಉಪ್ಪು ಹಾಕಿದ್ದೀವಿ, ಹಾಗಾಗಿ ನೋಡ್ಕೊಂಡು ಉಪ್ಪು ಹಾಕಬೇಕು. ಎರಡೂವರೆ ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರು ಹಾಕಿದ್ದೀನಿ. ಮೊದಲೇ ಮಟನ್ ಬೇಯೋದಕ್ಕೆ ಕೂಡ ನೀರು ಹಾಕಿದ್ವಲ್ಲ, ಅದರ ಅಳತೆಯೂ ಸೇರಿಸಿ ಹಾಕಬೇಕಾಗತ್ತೆ. ಐದು ಗ್ಲಾಸ್ ನೀರು ಹಾಕಿ ಆದಮೇಲೆ ಇದು ಚೆನ್ನಾಗಿ ಕುದಿ ಬರೋದಕ್ಕೆ ಬಿಟ್ಟಿದ್ದೀನಿ. ಹೀಗೆ ಚೆನ್ನಾಗಿ ಕುದೀತಾ ಇರುವಾಗ ರುಚಿ ನೋಡಬೇಕು, ಉಪ್ಪು ಸರಿ ಇದೆಯಾ ಅಂತ. ಈ ಟೈಮಲ್ಲೇ ಉಪ್ಪು ಸರಿ ಇದೆಯಾ ನೋಡಿಕೊಂಡು ಉಪ್ಪು ಕಮ್ಮಿ ಇದ್ದರೆ ಹಾಕ್ಬೋದು. ನೋಡಿ, ಅಕ್ಕಿ ಚೆನ್ನಾಗಿ ಎರಡು ಮೂರು ಸಲ ತೊಳೆದ್ಬಿಟ್ಟು ನೀರು ಕುದೀತಾ ಇರುವಾಗ ಅಕ್ಕಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವ ಅಕ್ಕಿ ಬೇಕಾದರೂ ನೀವು ತೊಗೋಬೋದು. ಅಕ್ಕಿ ಹಾಕಿಬಿಟ್ಟು ಸರಿಯಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಈಗ ಮುಚ್ಚಳ ಮುಚ್ಚಿಬಿಡ್ತೀನಿ ಬೇಯೋದಕ್ಕೆ. ಮತ್ತು ಎಣ್ಣೆ ಮತ್ತು ತುಪ್ಪ ಇದೆ ಅಲ್ಲ, ನೀವು ನೋಡಿಕೊಂಡು ಎಷ್ಟು ಬೇಕಾದ್ರೂ ಹೆಚ್ಚು ಕಮ್ಮಿ ಮಾಡಿ ಹಾಕ್ಬೋದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ನಾವು ಹೀಗೆ ಪಾತ್ರೆಯಲ್ಲಿ ಓಪನ್ನ ಇಟ್ಟು ಮಾಡ್ತಾ ಇರೋದ್ರಿಂದ ಆಗಾಗ ಮಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇಲ್ಲಾಂದರೆ ನೀವು ಕುಕ್ಕರಲ್ಲಿ ಮಾಡ್ತೀನಿ ಅಂದರೂ ಮಾಡ್ಬೋದು. ಒಂದು ಮೂರು ವಿಷಲ್ ಕೊಟ್ಟರೆ ಆಗುತ್ತೆ. ಈಗ ನೋಡಿ, ಮತ್ತೊಂದು ಸರಿ ನಾನು ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೆ mutton pulao ಆಗಲಿ ಅಥವಾ ಮಟನ್ ಬಿರಿಯಾನಿ ಆಗಲಿ ಯಾವುದು ನಾನು ಕುಕ್ಕರಲ್ಲಿ ಮಾಡಲ್ಲ. ಕುಕ್ಕರಲ್ಲಿ ಮಾಡಿದ್ರೆ ನಮ್ಮ ಮನೆಯಲ್ಲಿ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಈ ರೀತಿ ಪಾತ್ರೆಯಲ್ಲಿಯೇ ಮಾಡ್ತೀನಿ. ನೀವು ಬೇಕಾದ್ರೆ ಕುಕ್ಕರಲ್ಲಿ ಮೂರು ವಿಷಲ್ ಕೊಟ್ಟರೆ ಆಗುತ್ತೆ. ಕುಕ್ಕರಲ್ಲಿ ಮಾಡುವಾಗ ಒಂದು ಅರ್ಧ ಗ್ಲಾಸ್ ನೀರು ಕಮ್ಮಿ ಹಾಕಬೇಕಾಗತ್ತೆ. ನೋಡಿ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ಮಾಡಿ ನೋಡಿ ಒಂದು ಸಲ, ನೀವು ಪದೇ ಪದೇ ಮಾಡ್ಕೊತೀರ. ತುಂಬಾ ಚೆನ್ನಾಗಾಗಿತ್ತು, ತುಂಬ ಪರ್ಫೆಕ್ಟಾಗಿ ಆಗಿತ್ತು.
ತುಂಬ ಬೇಗನೂ ಆಗುತ್ತೆ, ಬಿರಿಯಾನಿ ಅಷ್ಟು ಟೈಮು ತೊಗೊಳೋದಿಲ್ಲ. ಈಗ ನೋಡಿ ಆಗಿದೆ, ಇದು ಸೂಪರಾಗಿ ಆಗಿದೆ ನೋಡಿ. ಈ ರೀತಿ ಮಾಡಿ ನೋಡಿ. ಈ ರೀತಿ ಈ ಸ್ಟೇಜಿಗೆ ಬಂದಮೇಲೆ ಮುಚ್ಚಳ ಮುಚ್ಚಿಟ್ಟು ಸ್ಟವ್ ಆಫ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ಸರ್ವ್ ಮಾಡಬೇಕು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.